ಏನಣ್ಣ ಚುನಾವಣೆ ಬಗ್ಗೆ ಹೇಳ್ಬೇಕಾ?
ಹಾಂ, ಚುನಾವಣೆ ಎಷ್ಟು ನಾಮಪತ್ರ ಸಲ್ಲಿಸಿದ್ರಿ? ಯಾವ ಕ್ಷೇತ್ರ? ಹೇಗಿದೆ ಅಜೆಂಡಾ?
ಹದಿನಾಲ್ಕು ಎಂಟು ಇಪ್ಪತ್ನಾಲ್ಕನೇ ಆಗಸ್ಟ್ರಂದು ನಡೆಯುವ ಶಿವಮೊಗ್ಗ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಸಾಗರ ವಿಭಾಗದಿಂದ ಶಿಕಾರಿಪುರ ತಾಲೂಕಿನಿಂದ ನಾನು ಶಿವಶಂಕರ್ ಸ್ಪರ್ಧೆ ಮಾಡಿದ್ದೇನೆ. ಹಾಗೆಯೇ ಹೊಸನಗರ ತಾಲೂಕಿಂದ ಅದೇ ವಿಭಾಗದ ಹೊಸನಗರ ತಾಲೂಕಿಂದ ವಿದ್ಯಾಧರ್ ಸ್ಪರ್ಧೆ ಮಾಡಿದ್ದಾರೆ. ಸೊರಬ ತಾಲೂಕಿಂದ ದಯಾನಂದ ಅವರು ಸ್ಪರ್ಧೆ ಮಾಡಿದ್ದಾರೆ. ನಾವು ಮೂರು ಜನನು ಒಂದು ಟೀಮ್ ಆಗಿ ನಾನು ಈ ಸರಿ ನಾಲ್ಕನೇ ಬಾರಿ ಶಿವಮೊಗ್ಗಕ್ಕೆ ಸ್ಪರ್ಧೆ ಮಾಡಿದ್ದೀನಿ. ವಿದ್ಯಾಧರ್ ಅವರು ಮೂರನೇ ಬಾರಿ ಸ್ಪರ್ಧೆ ಮಾಡಿದ್ದಾರೆ. ದಯಾನಂದ್ ಅವರು ಮೊದಲನೇ ಬಾರಿ ಶಿವಮೊಗ್ಗ ಹಾಲು ಒಕ್ಕೂಟಕ್ಕೆ ಸ್ಪರ್ಧೆಯನ್ನು ಮೂರು ಜನ ಒಟ್ಟಿಗೆ ಮಾಡಿದ್ದೀವಿ. ಇವಾಗಲೇ ಕ್ಷೇತ್ರದಲ್ಲಿ ಎರಡು ಸಾರಿ ನಾವು ಎಲ್ಲ ಮತದಾರರನ್ನು ಕಂಡುಬಿಟ್ಟು ಮತಯಾಚನೆ ಕೂಡ ಮಾಡಿದ್ದೀವಿ. ಮತ್ತು ಈಗ ನಮ್ಮ ನಮ್ಮ ತಾಲೂಕುಗಳಲ್ಲಿ ನಮ್ಮ ಎರಡು ಜನ ಪರವಾಗಿ ನಾನು ಶಿಕಾರಿಪುರದಲ್ಲಿ, ನಮ್ಮ ಎರಡು ಜನ ಪರವಾಗಿ ವಿದ್ಯಾಧರವರು ಸಾಗರ ಹೊಸನಗರದಲ್ಲಿ, ದಯಾನಂದ್ ಅವರು ನನ್ನ ಮತ್ತು ವಿದ್ಯಾಧರ ಪರವಾಗಿ ಸೊರಬ ಕ್ಷೇತ್ರದಲ್ಲಿ ಮುಂದೆ ಮತಯಾಚನೆ ಮಾಡಿ ಎಲ್ಲ ಮತದಾರರ ಒಲವು ಇವತ್ತು ನಮ್ಮ ಕಡೆಗಿದೆ ಅಂತೇಳಿ ಈ ದಿನ ನಾನು ಸ್ಪಷ್ಟವಾಗಿ ಹೇಳಬಲ್ಲೆ. ಎಲ್ಲ ಮತದಾರರು ಕಳೆದ ವರ್ಷ ನಾವೇನು ಒಳ್ಳೆ ಕೆಲಸ ಮಾಡಿದ್ದೀವಿ, ಆ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಆ ವಿಶ್ವಾಸ ಇಟ್ಕೊಂಡು ನಮ್ಮ ಮೂರು ಜನಕ್ಕೆ ಮತ ಹಾಕೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತೇಳಿ ಈ ಸಮಯದಲ್ಲಿ ತಮಗೆ ತಿಳಿಸಲಿಕ್ಕೆ ಬಯಸ್ತೇನೆ.
ಮತದಾರರು ಎಷ್ಟಿದ್ದಾರೆ? ಆಮೇಲೆ ಮುಂದಿನ ಧ್ಯೇಯ ಏನು ಸರ್ ಗೆದ್ದ ಮೇಲೆ?
ಈ ಒಂದು ನಮ್ಮ ಉಪವಿಭಾಗದಲ್ಲಿ ಎರಡುನೂರ ಐವತ್ತೇಳು ಜನ ಮತದಾರರಿದ್ದಾರೆ. ಶಿವಮೊಗ್ಗ ಹಾಲು ಒಕ್ಕೂಟ ನಾನೀಗ ನಾಲ್ಕನೇ ಬಾರಿ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ನಾನು ಬಂದಿದ್ದಕ್ಕೂ ಈಗಕ್ಕೂ ಸಾಕಷ್ಟು ಬದಲಾವಣೆ ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ ನಾವು ಈಗಾಗಲೇ ತಂದಿದ್ದೇವೆ. ಉತ್ಪಾದಕರ ಕಲ್ಯಾಣ ಟ್ರಸ್ಟ್ ಇರ್ಬೋದು, ಜಾನುವಾರುಗಳ ಬೆಮೆ ಬೆಳೆ ವಿಮೆ ಇರ್ಬೋದು, ಇವತ್ತು ನಮ್ಮ ಕಾರ್ಯದರ್ಶಿಗಳಿಗೆ ಇನ್ಸೆಂಟಿವ್ ಕೊಡೋವಂಥ ವಿಚಾರ ಇರ್ಬೋದು, ರೈತರಿಗೆ ಹಾಲಿನ ದರ ಕೊಡ್ತಕ್ಕಂಥ ವಿಚಾರ ಇರ್ಬೋದು, ಎಲ್ಲ ವಿಚಾರದಲ್ಲೂ ನಾವು ಸಾಕಷ್ಟು ಕೆಲಸವನ್ನು ಕೂಡ ನಾವು ಮಾಡಿದ್ದೀವಿ. ಸಂಘಗಳಿಗೆ ಕಟ್ಟಡ ಕಟ್ಟುವಂಥ ವಿಚಾರದಲ್ಲೂ ಕೂಡ ನಾವು ಇವತ್ತು ಹೆಚ್ಚಿಗೆ ದುಡ್ಡನ್ನು ಇವತ್ತು ಸಂಘಗಳಿಗೆ ಒಂದು ವಿಶೇಷ ಇದರಲ್ಲಿ ಘಟಕದಲ್ಲಿ ಕೊಡ್ತಾ ಹೆಚ್ಚಿನ ಒಂದು ಯೋಜನೆಯನ್ನು ಕೂಡ ತಂದಿದ್ದೇವೆ. ಇವತ್ತು ಮೇವು ಕತ್ತರಿಸೋ ಯಂತ್ರ ಇರ್ಬೋದು, ಹಾಲು ಕರೀತಕ್ಕಂಥ ಸಬ್ಸಿಡಿ ಮಿಷನ್ ಇರ್ಬೋದು, ಯಾವುದೇ ಒಂದು ವ್ಯವಸ್ಥೆಗಳನ್ನು ಇವತ್ತು ನಾವು ಹೆಚ್ಚಿನ ಸವಲತ್ತನ್ನು ಕೊಟ್ಟಿರೋ ಮೇರೆಗೆ ಸತತವಾಗಿ ನಮ್ಮ ವಿಭಾಗದಲ್ಲಿ ಜನ ಇವತ್ತು ನಮ್ಮನ್ನು ಆಯ್ಕೆ ಮಾಡ್ತಾ ಬರ್ತಾ ಇದ್ದಾರೆ.
ಈಗ ಅಧ್ಯಕ್ಷರಾಗಿದ್ರಿ ಹಿಂದೆ, ತುಂಬ ನೋವು ಕೂಡ ಅನುಭವಿಸಿದ್ರಿ, ಕೆಳಗಿಳಿದ್ರಿ.
ನಾವು ಕೋರ್ಟಿಂದ ತಗೊಂಬಂದು ಅವರೆಲ್ಲ ನಮಗೇನೋ ನಮಗೆ ತೊಂದರೆ ಕೊಟ್ಟದ್ದು, ಅದಕ್ಕೆ ಕೋರ್ಟಿಂದ ಚೀಮಾರಿನೂ ಕೂಡ ನಾವು ಹಾಕ್ಸಿದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೂ ಕೂಡ ಬಿ ಜೆ ಪಿಯವ್ರು ಏನಪ್ಪ ಅಂದರೆ ಈ ಕ್ಷೇತ್ರದಲ್ಲಿ ತಾವು ಗೆಲ್ಲಕ್ಕೆ ಆಗ್ತಾ ಇಲ್ಲ ಅಂತ ಒಂದೇ ಕಾರಣಕ್ಕೆ ನಮ್ಮ ಮೇಲೆ ಆರೋಪಗಳು ಮಾಡ್ತಾ ಬರ್ತಾ ಇರೋದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಹೌದು.
ಹೇಳಿ.
ಈಗ ನಾಡಿದ್ದು ಹದಿನಾಲ್ಕನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ನಮ್ಮ ಸಾಗರ ವಿಭಾಗದಿಂದ ನಾವು ಮೂರು ಜನ ಸ್ಪರ್ಧೆಯನ್ನು ಬಯಸಿದ್ದೇವೆ. ಶಿವಶಂಕರಪ್ಪನವರು ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ನಾನು ಮಾಜಿ ಅಧ್ಯಕ್ಷ, ಹಾಲಿ ನಿರ್ದೇಶಕ. ಹಾಗೆ ನಮ್ಮಿಬ್ಬರ ಜೊತೆಗೆ ಸೊರಬ ಕ್ಷೇತ್ರದಿಂದ ದಯಾನಂದ ಗೌಡರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಎಲ್ಲ ನಾಲ್ಕು ತಾಲೂಕುಗಳನ್ನು ಪ್ರತಿ ಸಂಘದ ಏನು ಡೆಲಿಗೇಟ್ ಆದಂಥ ಎಲ್ಲ ಅಧ್ಯಕ್ಷರುಗಳನ್ನು ಭೇಟಿಯಾಗಿದ್ದೇವೆ. ತುಂಬ ಎಲ್ಲ ಡೆಲಿಗೇಟ್ಗಳು ನಮ್ಮ ಪರವಾಗಿ ಮತವನ್ನು ಮಾಡ್ತಾರೆ ಅನ್ನೋಂಥ ವಿಶ್ವಾಸ ಇದೆ. ಯಾಕಾಗಿ ಅಂದರೆ ನಾನು ಶಿವಶಂಕರಣ್ಣ ಇಬ್ಬರು ಅಧ್ಯಕ್ಷರಾದಂಥ ಅವಧಿಯಲ್ಲಿ ಶಿವಮೊಗ್ಗ ಒಕ್ಕೂಟದಲ್ಲಿ ಅನೇಕ ಬದಲಾವಣೆಗಳನ್ನು ತಗೊಂಬಂದಿದ್ದೀವಿ. ರೈತರಿಗೆ ಆಗಂಥ ಅನುಕೂಲಗಳಿರ್ಬೋದು, ಸಹಾಯ ಆಗಂಥ ರಬ್ಬರ್ ಮ್ಯಾಟು, ಹುಲ್ ಕಟ್ ಮಾಡೋ ಮಿಷನ್ನು, ಈ ಥರ ಇದೇ ಥರದಲ್ಲಿ ಸಂಘಕ್ಕೆ ಮುಂಚೆ ಎರಡು ಲಕ್ಷ ಇತ್ತು, ನೆಕ್ಸ್ಟ್ ಮೂರು ಲಕ್ಷ.